Hi dudes, welcome back to another video of Bigg Boss season 11 Kannada. ಗುರು, ನಾವಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ, ಯಾರು ಎಲಿಮಿನೇಷನ್ ಆಗ್ಬೋದು ಮತ್ತೆ ಎಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಅಂಡ್ ಅವ್ರ ಸ್ಟ್ರೆಂತ್ಸ್ ಏನು ಮತ್ತೆ ವೀಕ್ನೆಸ್ ಏನು ಮತ್ತೆ ಯಾರಿಗೆ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಸಿಕ್ಕಿದೆ, ಸ್ಕ್ರೀನ್ ಸ್ಪೇಸ್ ಕಡಿಮೆ ಸಿಕ್ಕಿದೆ ಅಂತೆಲ್ಲ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂದ್ರೆ, ಒಂದು ಚೈತ್ರ ಅವರು, ಭವ್ಯ ಅವರು, ಮಾನಸ ಅವರು, ಯಮುನಾ ಅವರು, ಶಿಶಿರ್ ಅವರು, ಮತ್ತೆ ಹಂಸ, ಮೋಕ್ಷಿತಾ, ಗೌತಮಿ ಮತ್ತೆ ನಮ್ಮ ಜಗಣ್ಣ. ಇಷ್ಟು ಜನ ಈ ವಾರ ನಾಮಿನೇಟ್ ಆಗಿದ್ದಾರೆ Eliminate ಆಗೋದಕ್ಕೆ. ಸೊ ಈಗ ಒಬ್ಬೊಬ್ಬ ಕಂಟೆಸ್ಟೆಂಟ್ ಸ್ಟ್ರೆಂತ್ಸ್ ಏನು, ವೀಕ್ನೆಸ್ ಏನು, ಅವ್ರಿಗೆ ಸ್ಕ್ರೀನ್ ಟೈಮ್ ಸಿಕ್ಕಿದ್ಯಾ, Eliminate ಆಗೋ ಚಾನ್ಸಸ್ ಎಷ್ಟಿದೆ, ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಈಗ ಫಸ್ಟ್ ಕಂಟೆಸ್ಟೆಂಟ್ ನಾಮಿನೇಟ್ ಆಗಿರೋದ್ರಲ್ಲಿ ತಗೊಂಡ್ರೆ ಚೈತ್ರ ಅವ್ರ ಹೆಸರು ಬರುತ್ತೆ. ಸೊ ಗೈಸ್, ಚೈತ್ರ ಅವ್ರಿಗೆ ಒಂದು ಫ್ಯಾನ್ ಬೇಸ್ ಹೊರಗಡೆನೆ ಇದೆ. ಸೊ ಅವರು ಒಳಗಡೆ ಬಂದ ತಕ್ಷಣ ಬಿಗ್ ಬಾಸ್ ಮನೆಗೆ ಪ್ರತಿಯೊಬ್ರು ಕ್ಯೂರಿಯಸ್ ಆಗಿದ್ರು. ಸೊ ಎಂಟರ್ಟೈನ್ಮೆಂಟ್ಗೆ ಮೋಸನೇ ಇಲ್ಲ, ಅವರಿದ್ರೆ ಪಕ್ಕ ಡಿಬೇಟ್ ಆಗ್ತಾನೆ ಇರುತ್ತೆ, ಒಂದೊಂದು ಒಂದೊತ್ತಾಗಿ ಯಾರಿಗೂ ತಲೆ ಕೆಡ್ಸ್ಕೊಳ್ಳಲ್ಲ, ಅವರು ಫುಲ್ ಸ್ಟ್ರಾಂಗ್ ಇದ್ದಾರೆ ಅಂತ. ಸೊ ಈ ವಾರ ಸ್ಕ್ರೀನ್ ಟೈಮ್ ಕೂಡ ಅವ್ರಿಗೆ ಅಷ್ಟೇ ಸಿಕ್ಕಿದೆ. ಸೊ ಅವ್ರು Eliminate ಆಗೋ ಚಾನ್ಸಸ್ ತುಂಬಾ ಕಮ್ಮಿ ಅಂತಾನೆ ಹೇಳ್ಬೋದು, ಲೆಸ್ ದೆನ್ 10%. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ಗೆ ಬರೋದಾದ್ರೆ ಯಮುನ್ ಅವರು. ಸೊ ಈ ವಾರದಲ್ಲಿ ಯಮುನ್ ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ, ಬಟ್ ಅವ್ರು ಜಗಳ ಮಾಡಿದ್ರೆ ನೋಡೋಗೆಲ್ಲ ಸ್ವಲ್ಪ ಇರಿಟೇಟ್ ತರ ಫೀಲ್ ಆಗುತ್ತೆ, ಯಾರಿಗೂ ಪ್ರತಿಯೊಂದಕ್ಕೂ ವಾಯ್ಸ್ ರೈಸ್ ಮಾಡಿ ಮಾತಾಡ್ತಾರೆ ಅಂತ. ಸೊ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದ್ರು ಕೂಡ ಅವರು Eliminate ಆಗೋ ಚಾನ್ಸಸ್ ಇದೆ ಅಂತಾನೆ ಹೇಳ್ಬೇಕಾಗುತ್ತೆ. ಅರೌಂಡ್ 50% ಚಾನ್ಸಸ್ ಇದೆ ಅವರೇ ಈ ವಾರ ಹೋಗ್ಬೋದು. ಅದಾದ್ಮೇಲೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಬರೋದಾದ್ರೆ ನಮ್ಮ ಭವ್ಯ ಗೌಡ ಅವರು. ನಮ್ಮ ಭವ್ಯ ಗೌಡ ಅವ್ರಿಗೆ ಹೊರಗಡೆ ಒಳ್ಳೆ ಫಾಲೋವರ್ಸ್ ಇದ್ದಾರೆ ಅಂತಾನೆ ಹೇಳ್ಬೇಕು. ಮತ್ತೆ ಸೀರಿಯಲ್ ಕೂಡ ಮಾಡಿದ್ದಾರೆ, ಅದರಿಂದ ಕೂಡ ಒಂದಷ್ಟು ಜನ ಫಾಲೋವರ್ಸ್ ನ ತಮ್ಮದಾಕ್ಸ್ಕೊಂಡಿದ್ದಾರೆ. ಆಮೇಲೆ ಇವ್ರ ಸ್ಕ್ರೀನ್ ಸ್ಪೇಸ್ ಕೂಡ ಜಾಸ್ತಿನೇ ಸಿಕ್ಕಿದೆ. ಯಾರಿಗೆ ಏನೇ ಕೌಂಟರ್ ಕೊಟ್ರು ಈ ಕಡೆಯಿಂದ ಎನ್ಕೌಂಟರ್ ತರ ಬಿಡ್ತಾನೆ ಇರ್ತಾ ಇದ್ರು ಭವ್ಯ ಅವರು. ಸೊ ಭವ್ಯ ಅವರು ಕೂಡ ಲೆಸ್ ದೆನ್ 10% ಚಾನ್ಸಸ್ Eliminate ಆಗೋದಕ್ಕೆ. ಇವರೆಲ್ಲ ಆಗಲ್ಲ, ಅರೌಂಡ್ 10 ವೀಕ್ಸ್ ಪ್ಲಸ್ ಬಂದೇ ಬರ್ತಾರೆ. ಇದಾದ್ಮೇಲೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಅಂದ್ರೆ ನಮ್ಮ ಶಿಶಿರ್ ಅವರು. ಶಿಶಿರ್ ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿರೋದು ಕಡಿಮೆ ಕಡಿಮೆ ಇದ್ರೂ ಕೂಡ ಅವರು ಫುಲ್ ಎಫೆಕ್ಟಿವ್ ಆಗಿ ಮತ್ತೆ ಪಾಸಿಟಿವ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೇಕು. ಇದರಿಂದ ಅವ್ರು Eliminate ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಕಮ್ಮಿನೇ ಅಂತಾನೆ ಹೇಳ್ಬೇಕಾಗುತ್ತೆ. ಆಮೇಲೆ ನಮ್ಮ ಒಂದೊಂದು ಜಗಣ್ಣ ಗುರು, ಬಿಗ್ ಬಾಸ್ ಈ ವಾರ ಏನ್ TRP ಬಂದೈತೆ, ಆ TRPಲಿ 90% ಕ್ರೆಡಿಟ್ಸ್ ನಮ್ಮ ಜಗಣ್ಣಗೆ ಸೇರ್ಬೇಕು. ಸೊ ಜಗ್ಗಣ್ಣ ಈ ವಾರ Eliminate ಆದ್ರೆ ಬಿಗ್ ಬಾಸ್ ಅಲ್ಲಿ ಕಿಕ್ಕೇ ಇರಲ್ಲ, ಕಿಕ್ಕಿಲ್ಲ ಅಂದ್ರೆ TRP ಇರಲ್ಲ. ಸೊ ಜಗಣ್ಣ ಯಾವುದೇ ಕಾರಣಕ್ಕೂ Eliminate ಆಗಲ್ಲ. ಜಗಣ್ಣ Eliminate ಆಗೋ ಚಾನ್ಸಸ್ ಲೆಸ್ ದೆನ್ 10%, 0 ಅಂತಾನೆ ಹೇಳ್ತೀನಿ ಗುರು, ಯಾವುದೇ ಕಾರಣಕ್ಕೂ Eliminate ಆಗಲ್ಲ ಅಂತಾನೆ ಹೇಳ್ತೀನಿ. ಇದಾದ್ಮೇಲೆ ನಮ್ಮ ಮೋಕ್ಷಿತ್ ಅವ್ರ ಕಡೆಗೆ ಬರೋದಾದ್ರೆ, ಇವ್ರಿಗೆ ಸ್ಕ್ರೀನ್ ಸ್ಪೇಸ್ ಕಡಿಮೆ ಇದ್ರು ಕೂಡ ಈಗ ಎಲ್ರಿಗೂ ಅಂತಾರಲ್ಲ ಹೋಮ್ಲಿ ಗರ್ಲ್ ಆ ತರ, ಅವ್ರು ನೋಡಿದ ತಕ್ಷಣ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಗುರು. ಅವರು ಫುಲ್ಲು ಒಳ್ಳೆಯವರು, ಫುಲ್ಲು ಡೀಸೆಂಟ್, ಅದೇನೋ ಒಂಥರ ವೈಬ್ಸೇ ಡಿಫ್ರೆಂಟ್ ಆಗಿ ಬರುತ್ತೆ ಅವ್ರು ನೋಡಿದ್ರೆ. ಸೊ ಅವ್ರು ಕೂಡ Eliminate ಆಗಲ್ಲ. ನೀವು ನೋಡಿರ್ತೀರಾ, ಪಾರು ಸೀರಿಯಲ್ ಅಲ್ಲಿ ಸಿಕ್ಕಾಪಟ್ಟೆ ಫೇಮ್ ಸಿಕ್ಕಿತ್ತು ಅವ್ರಿಗೆ. ಅವ್ರು ಯಾರ ತಂಟೆಗೂ ಹೋಗಲ್ಲ ಗುರು, ಅವ್ರಾಯ್ತು ಅವ್ರ ಪಾಡಾಯ್ತು.
ಒಂಥರ ಫುಲ್ ಇನ್ನೋಸೆಂಟ್ ಅಂತಾನೆ ಹೇಳ್ಬೇಕು ಪಾರು ಅವರು, ಇನ್ನೋಸೆಂಟ್ ಪ್ಲಸ್ ಬ್ಯೂಟಿಫುಲ್. ನೆಕ್ಸ್ಟ್ ಬರೋದಾದ್ರೆ ಹಂಸ ಅವರು. ಗುರು, ನಾನು ಸೆವೆನ್ ಸೆನ್ಸ್ ಹೇಳ್ತಾ ಇದ್ದೆ, ಹಂಸ ಅವ್ರು ಈ ವಾರ Eliminate ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ. ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿರೋದು ಸಿಕ್ಕಾಪಟ್ಟೆ ಕಮ್ಮಿ. ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿರೋದು ಹಂಸ ಅವ್ರಿಗೆ. ಅವ್ರೇನು ಆ ಥರ ಕಾಂಟ್ರಿಬ್ಯೂಟ್ ಮಾಡಿಲ್ಲ. ಅವ್ರ ಕ್ಯಾಪ್ಟನ್ ಆಗಿರೋದಕ್ಕೆ ಸೋಲ್ ರೀಸನ್ ಅಂದ್ರೆ ರಂಜಿತ್ ಅವರು ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ರಂಜಿತ್ ಸ್ಟ್ರಾಟಜಿ ಏನೇನಿರುತ್ತೋ ಗೊತ್ತಿಲ್ಲ, ಬಟ್ ಆದ್ರಿಂದ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಈ ವಾರ ನನ್ಗನ್ಸೋ ಪ್ರಕಾರ ಇಬ್ರು ಹೋಗೋ ಚಾನ್ಸಸ್ ತುಂಬಾ ಇದೆ. ಒಂದು ಹಂಸ ಅವರು, ಹಂಸ ಅವ್ರು ಬಿಟ್ರೆ ಯಮುನಾ ಅವರು. ನನ್ನ ಪ್ರಕಾರ ಇದು ಜಸ್ಟ್ ನನ್ನ ಪಾಯಿಂಟ್ ಆಫ್ ವ್ಯೂ. ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು Eliminate ಆಗ್ತಾರೆ ಅಂತ ನೋಡೋಣ. ಇನ್ನು ಕೆಲವೇ ಅವರ್ಸ್ಗಳಲ್ಲಿ ಗೊತ್ತಾಗುತ್ತೆ ಯಾರು Eliminate ಆಗ್ತಾರೆ ಅಂತ. ಇನ್ ಲಾಸ್ಟ್ ನಾಮಿನೇಟ್ ಆಗಿರೋದು ನಮ್ಮ ಮಾನಸ್ ಅವರು, ಅಂದ್ರೆ ತುಕಾಲಿ ಮಾನಸ್ ಅವರು. ಇವ್ರಿಗೂ ಸ್ಕ್ರೀನ್ ಸ್ಪೇಸ್ ಒಂದು ರೇಂಜ್ ಸಿಕ್ಕಿದೆ. ಜಗಳ ಮಾಡಿದ್ರು, ಜಗಣ್ಣನ ಜೊತೆ ಸ್ವಲ್ಪ ಕಾಮಿಡಿ ಮಾಡಿದ್ರು, ವಾಯ್ಸ್ ರೈಸ್ ಮಾಡಿದ್ರು. ಸೊ ಇನ್ನೂ ಸ್ವಲ್ಪ ವೀಕ್, ಇವ್ರನ್ನ ಪಕ್ಕ ಇಸ್ಕೊಂಡೇ ಇಸ್ಕೋತಾರೆ ಅಂತ ಹೇಳ್ಬೋದು. ಆಮೇಲೆ ಕಟ್ಟ ಕಡೆಯದಾಗಿ ಗೌತಮ್ ಇವರು ಉಳ್ಕೊಂಡಿದ್ದಾರೆ. ಗೌತಮ್ ಇವರು ಗುರು ಒಂಥರ ಫುಲ್ ಡೇರಿಂಗ್ ಆಗಿ ಯಾವ ವಿಷಯಕ್ಕೂ ಹೋಗ್ತಾ ಇರ್ಲಿಲ್ಲ, ಬಟ್ ಅವ್ರ ವಿಷಯಕ್ಕೆ ಬಂದ್ರೆ ಆರಾಮಾಗಿ ವಾಪಸ್ ಮಾತಾಡ್ತಾ ಇದ್ರು. ಫುಲ್ ಲೈವ್ಲಿ ಆಗಿ ಸ್ವರ್ಗದವ್ರ ಜೊತೆನೂ ಮಾತಾಡ್ತಾ ಇದ್ರು, ನರ್ಕದವ್ರ ಜೊತೆನೂ ಮಾತಾಡ್ತಾ ಇದ್ರು. ಸೊ ಅವರು ಪಕ್ಕ ಈ ವಾರ ಇರ್ತಾರೆ. ಸ್ಕ್ರೀನ್ ಸ್ಪೇಸ್ ಎಷ್ಟು ಸಿಗ್ಬೇಕು ಅವ್ರಿಗೆ ಸಿಕ್ಕಿದೆ ಸ್ಕ್ರೀನ್ ಸ್ಪೇಸು. ಸೊ ಅವ್ರು Eliminate ಆಗೋ ಚಾನ್ಸಸ್ ತುಂಬಾ ಕಮ್ಮಿ ಇದೆ ಅಂತಾನೆ ಹೇಳ್ಬೇಕಾಗುತ್ತೆ. ಸೊ ಗೈಸ್, ಇಷ್ಟ ಆಗಿತ್ತು ನನ್ನ ಅನಾಲಿಸಿಸ್. ಇದು ಜಸ್ಟ್ ನನ್ನ ಪಾಯಿಂಟ್ ಆಫ್ ವ್ಯೂ ಅಂತಾನೆ ಹೇಳ್ಬೇಕಾಗುತ್ತೆ. ನೋಡೋಣ, ಕೆಲವೇ ಕೆಲವು ಅವರ್ಗಳಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಮತ್ತೆ ಸೂಪರ್ ಸಂಡೇ ವಿತ್ ಸುದೀಪ ಎಲ್ಲ ಟೆಲಿಕಾಸ್ಟ್ ಆಗುತ್ತೆ. ನಮ್ಗೆ ಗೊತ್ತಾಗುತ್ತೆ ಯಾರು Eliminate ಆಗ್ತಾರೆ ಅಂತ. ಸೊ ನನ್ನ ಪ್ರಿಡಿಕ್ಷನ್ಸ್ ಎಷ್ಟು ಸರಿ ಎಷ್ಟು ತಪ್ಪು ಅಂತ ಸ್ಯಾಟರ್ಡೆ ಮತ್ತೆ ಸಂಡೇ ಎಪಿಸೋಡ್ ಆದ್ಮೇಲೆ ಗೊತ್ತಾಗುತ್ತೆ. ನಾನು ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ನನ್ನ ಅನಾಲಿಸಿಸ್ ಎಷ್ಟು ಕರೆಕ್ಟ್ ಆಗಿತ್ತು ಅಂತ. ಸೊ ಗೈಸ್, ಸ್ಟೇ ಟ್ಯೂನ್ಡ್. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ, ಪ್ರತಿ ವಿಡಿಯೋಸ್ ನೋಡ್ತಾ ಇರಿ ಅಂತ ಹೇಳ್ತಾ ಸೈನಿಂಗ್ ಆಫ್. ನಾನು ನಿಮ್ಮ Gagan Simha Nan Veg. Thank you for watching.